ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಜನ ಕೇಳ್ತಾನೆ ಇದ್ರಿ ಕಾಮೆಂಟ್ ಸೆಕ್ಷನಲ್ಲಿ, ಮೇಡಮ್ ನನ್ನ ರಾಶಿ ಬಗ್ಗೆ ಮಾತಾಡಿಲ್ಲ, ನನ್ನ ನಕ್ಷತ್ರ ಅಂದರೆ ನಾನು ಹುಟ್ಟಿರುವಂಥ ನಕ್ಷತ್ರದ ಬಗ್ಗೆ ತಿಳಿಸ್ಕೊಟ್ಟಿಲ್ಲ 2025 ವರ್ಷದ ವಿಚಾರವಾಗಿ ಅಂತ. ಇವತ್ತು ನಾನು ಮಾತಾಡ್ತಿರೋಂಥದ್ದು ಪುಷ್ಯ ನಕ್ಷತ್ರ. ಸೊ ತುಂಬ ಜನಗಳಿಗೆ ಪುಷ್ಯ ನಕ್ಷತ್ರ ಅಂದ್ರೇ ಒಂಥರ ಏನೋ ಭಯ ಭೀತಿ ಅಂತಲೇ ಹೇಳಬಹುದು. ಶನೇಶ್ವರನ ನಕ್ಷತ್ರ. ಸೊ ನಾವು ಅಸ್ಟ್ರಾಲಜಿಕಲಿ ಚೆಕ್ ಮಾಡಕ್ಕೆ ಹೋದರೆ ಪುಷ್ಯ ನಕ್ಷತ್ರ 8ನೇ ಒಂದು ನಕ್ಷತ್ರವಾಗಿ ನಮಗೆ ಪರಿಗಣಿಸುತ್ತೆ. 8 ಅನ್ನೋ ಸಂಖ್ಯೆನೂ ಕೂಡ ನಾವು ನ್ಯೂಮರಾಲಜಿಕಲಿ ನೋಡೋಕ್ಕೆ ಹೋದರೆ ಶನೇಶ್ವರನ ಒಂದು ಸಂಖ್ಯೆ ಅಂತಲೇ ಬರುತ್ತೆ. ಜೊತೆಗೆ ಪುಷ್ಯ ನಕ್ಷತ್ರದ ಅಧಿಪತಿಯೂ ಸಹ ಶನೇಶ್ವರ ಬರ್ತಾರೆ. ಬಟ್ ಪುಷ್ಯ ನಕ್ಷತ್ರ ಮೂಲತಃ ಕರ್ಕಟಕ ರಾಶಿಯಲ್ಲಿ ಬರುತ್ತೆ. ರಾಶಿಯ ಅಧಿಪತಿ ಚಂದ್ರ. ಸೊ ಇಲ್ಲಿ ಚಂದ್ರ ಬಂತು, ಶನೇಶ್ವರನ ಸಂಖ್ಯೆನೂ ಬಂತು, ಶನೇಶ್ವರನ ಸ್ಥಾನನೂ ಬಂತು. ಸೊ ಶನೇಶ್ವರ ಜಾಸ್ತಿ ಲೀಡ್ ಆಗುತ್ತೆ, ಚಂದ್ರ ಸಣ್ಣದಾಗಿರುತ್ತೆ. ಶನಿ ಮತ್ತು ಚಂದ್ರ ಸೇರಿದಾಗ ಒಂದು ರೀತಿಯಾದ ಒಂದು ಯೋಗ ಫಾರ್ಮ್ ಆಗುತ್ತೆ. ಜೊತೆಗೆ ಈ ಶನಿ ಮತ್ತು ಚಂದ್ರ ಬಂದಾಗ ಸ್ವಲ್ಪ ಮಟ್ಟಿಗೆ ಡಿಪ್ರೆಷನ್ನು, ಆಂಗ್ಸೈಟಿ, ಫಿಯರ್, ಭಯ ತುಂಬ ಜನಕ್ಕೆ ಫೇಸ್ ಮಾಡ್ತಾರೆ. ಪುಷ್ಯ ನಕ್ಷತ್ರದವರು ಸಾಮಾನ್ಯವಾಗಿ ಇದು ನಿಮಗೆ ಇದ್ದೇ ಇರುತ್ತೆ. ಹಾರ್ಟ್ ಬೀಟ್ ಸ್ವಲ್ಪ ಜಾಸ್ತಿ ಆಗೋದು, ಡಿಪ್ರೆಷನ್ಗೆ ಹೋಗೋದು, ಬೇಗ ಆಂಗ್ಸೈಟಿ, ಭಯ ಎಲ್ಲ ಚೆನ್ನಾಗಿದೆ, ಸಕಲ ಸೌಲಭ್ಯಗಳು ಎಲ್ಲನೂ ನಿಮ್ಗೆ ಸಿಗ್ತಾ ಇದೆ ಜೀವನದಲ್ಲಿ, ಹಣಕಾಸು ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ, ಆದರೂ ಏನೋ ಒಂಥರ ಭಯ ಭಯ. ಈವನ್ ಎಜುಕೇಷನ್ ಮಾಡ್ತಿರೋಂಥ ಮಕ್ಳಿಗೂ ಅಷ್ಟೇ, ಎಕ್ಸಾಮ್ ಹತ್ತತ್ರ ಬರ್ತಿದ್ರೆ ಏನೋ ಭಯ ಭಯ. ತುಂಬ ಚೆನ್ನಾಗಿ ಓದಿರ್ತಾರೆ, they be very good, ಎಲ್ಲ ಅಸೆಸ್ಮೆಂಟ್ಸಲ್ಲೂ ಮಾರ್ಕ್ಸಲ್ಲೂ ಕಾಲೇಜ್ ಸ್ಕೂಲಲ್ಲಿ ನಡೀತಾರಂಥ ಎಲ್ಲ ಮಾರ್ಕ್ಸಲ್ಲೂ ಎಲ್ಲ ಟೆಸ್ಟಲ್ಲೂ ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ. ಫೈನಲ್ಲು ಇಂಪಾರ್ಟೆಂಟ್ ಎಕ್ಸಾಮ್ಸ್ ಅಂದರೆ ಏನೋ ಒಂಥರ ಭಯ, ಕರೆಕ್ಟ್ ಅಲ್ವಾ? ಸೊ ಈ ಕಾರ್ಯಕ್ರಮ ನಿಮಗೋಸ್ಕರ ಮೇಯ್ನಾಗಿ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮ್ಮದು ಪುಷ್ಯ ನಕ್ಷತ್ರ ಇದ್ರೂ ಸಹ ನೀವು ಇದನ್ನು ಫಾಲೋ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಹೆಸರು ಹ ಅನ್ನೋ ಅಕ್ಷರದಲ್ಲಿದ್ದರೆ, ಯೂಶಲಿ ಇದು ಕರ್ಕಟಕ ರಾಶಿನ ಹೇಳಿದೆ, 4 ಚರಣವೂ ಸಹ ನಾವು ಕರ್ಕಟಕ ರಾಶಿಯಲ್ಲೇ ಕಾಣ್ತೀವಿ. ಕೆಲವು ನಕ್ಷತ್ರಗಳು ಕೆಲವು ಚರಣಗಳು ಹಿಂದಿನ ಒಂದು ರಾಶಿಗೆ ಬಂದಿರುತ್ತೆ, ಕೆಲವು ಚರಣಗಳು ಮುಂದಿನ ರಾಶಿಯಲ್ಲೂ ಸಹ ಸ್ಪ್ರೆಡ್ ಆಗಿರುತ್ತೆ. ಬಟ್ ಇದು 4 ಪಾದಗಳು ಸಹ ನಾವು ಕರ್ಕಟಕ ರಾಶಿಯಲ್ಲೇ ನೋಡ್ತೀವಿ. ಕರ್ಕಾಟಕ ರಾಶಿ ಸ್ವಲ್ಪ ಚಂದ್ರನ ಆಧಿಪತ್ಯ ಜಾಸ್ತಿ ಇರೋದ್ರಿಂದ ತುಂಬ ಎಮೋಷ್ನಲ್ ಜಾಸ್ತಿ ಈ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರದ್ದು. ಇನ್ನೊಂದು ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ನೀವು ಹೇಗೆ ತೊಗೊಂಡ್ರು ಓಕೆ, ಯಾಕೆಂದರೆ ಅವರ ಜೀವನಾನುಸಾರ ಅದು ನಿಮಗೆ ಅಪ್ಲಿಕೇಬಲ್ ಆಗುತ್ತೆ. ಎಮೋಷ್ನಲ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಮಾಡ್ಬೇಕಂದ್ರೂ ತುಂಬ ಯೋಚನೆ ಮಾಡ್ತಾರೆ, ಪ್ರತಿಯೊಂದಕ್ಕೂ ಅಷ್ಟೇ ಇಮಿಡಿಯೇಟ್ ಡಿಸಿಷನ್ಸ್ ಇಲ್ಲ, ಮಂದಗ್ರಹಣೆ. ಹಾಗಾಗಿ ಏನು ಮಾಡ್ಬೇಕಂದ್ರೂ ತುಂಬ ಯೋಚನೆ ಮಾಡ್ತಾರೆ. ಬಟ್ ಅವ್ರ ಡಿಸಿಷನ್ಸು ತುಂಬ ಪರ್ಫೆಕ್ಟ್ ಆಗಿರುತ್ತೆ, 100% ಇರುತ್ತೆ. ಯಾವುದಕ್ಕೂ ಸಹ ಅವ್ರು ಹಿಂದೆ ಮುಂದೆ ನೋಡಿದ್ರೂ ಸಹ ಯಾವುದೇ ಡಿಸಿಷನ್ಗೂ, but it will be a pure decision. ಅದೇ ರೀತಿಯಲ್ಲೇ ಪ್ಯೂರ್ ಸೋಲ್ ಅಂತಲೂ ಹೇಳ್ಬೋದು. ಶನೇಶ್ವರನ ಒಂದು ಅಧಿಪತ್ಯ ಇರುವಂಥದ್ದು ಈಗ 2025ನಲ್ಲಿ ಶನೇಶ್ವರನ ಟ್ರಾನ್ಸಿಟ್ ನಡೀತಾ ಇರೋಂಥದ್ದು, ಇವೆಲ್ಲನೂ ಕೂಡ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಇಂಪಾರ್ಟೆಂಟ್ ವರ್ಷ ಅಂತಲೇ ಹೇಳ್ಬೋದು 2025. ಈ ವರ್ಷದಲ್ಲಿ ನೀವು ಕಾಣುವಂಥದ್ದು ವಿಶೇಷವಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಸ್ಪೆಕ್ಟ್ಸಲ್ಲಿ ನಾವು ನೋಡಬಹುದು. ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು ಚೆನ್ನಾಗಿದೆ ಅಂತ ಹೇಳ್ಬೋದು. ಭಯ ಭಯ ಇದ್ರೂ ಸಹ ಒಳ್ಳೆ ಸ್ಕೋರಿಂಗ್ ನೋಡಬಹುದು. ಮುಗಿತಾ ಇದೆ, ಸ್ವಲ್ಪ ಹೈಯರ್ ಎಜುಕೇಷನ್ ಮಾಡ್ತಿದ್ದಾರೆ ಅಂಥವ್ರಿಗೂ ಕೂಡ ಒಳ್ಳೆ time. Specially government related apply ಮಾಡ್ತಾ ಇದ್ದಾರೆ, ಏನಾದರೂ ಎಕ್ಸಾಮ್ಸ್ ಬರೀತಾ ಇದ್ದಾರೆ, ಹೈಯರ್ ರಿಲೇಟೆಡ್ ರಿಸರ್ಚ್ ಡೆವಲಪ್ಮೆಂಟ್ ಇಂಥ ರೀತಿಯಲ್ಲಿ ಎಕ್ಸಾಮ್ಸ್ ಬರೀತಾರೆ ಅಂಥವ್ರಿಗೂ ಉನ್ನತವಾಗಿರುವಂಥ ಸ್ಥಾನ. Overall 2025 is really very good ಅಂತ ಹೇಳ್ಬೋದು. ಹೆಲ್ತ್ ವಿಚಾರದಲ್ಲಿ ಮಾತ್ರ ಕೆಲವು ಆಸ್ಪೆಕ್ಟ್ಸಲ್ಲಿ ನಾನು ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ. ಹೆಚ್ಚಾಗಿ ನೀವು ಹಾರ್ಡ್ ವರ್ಕ್ ಮಾಡ್ತಿರೋಂಥವ್ರು ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, ಅದು ಬೇರೆ ರೀತಿಯಲ್ಲಿ BP related ಅಥವಾ ಬೇರೆ ಏನೋ ಒಂದು ಪೇನ್ಸ್ ರಿಲೇಟೆಡ್ ಆಗಿ ನಿಮಗೆ ಅದು ಕನ್ವರ್ಟ್ ಆಗುತ್ತೆ. ಏನೋ ಒಂಥರ ಮಸಲ್ ಪೇನ್ಸ್ ಇರ್ಬೋದು, BP related ಇರ್ಬೋದು, ಫ್ರೋಸನ್ ಶೋಲ್ಡರ್ಸ್ ಇರ್ಬೋದು, ಈ ರೀತಿ ಕೆಲವು ಸಣ್ಣ ಸಣ್ಣದಾಗಿರುವಂತಹ ಒಂದು ಪ್ರಾಬ್ಲಮ್ಸ್ ನಿಮ್ಮ ಲೈಫಲ್ಲಿ ಕಾಣಿಸ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇದೆ 2025. ಶನೇಶ್ವರನ ಟ್ರಾನ್ಸಿಟ್ ಖಂಡಿತ ಈ ವರ್ಷ ನೀವು ಶನಿ ಶಾಂತಿ ಮಾಡಿಸ್ಲೇಬೇಕು. ಪುಷ್ಯ ನಕ್ಷತ್ರದವ್ರಿಗಂತೂ ಇಂಪಾರ್ಟೆಂಟ್ಲಿ ಬೇಕು. ಅದರ ಜೊತೆಗೆ ನಾನು ವಿಶೇಷವಾಗಿರುವಂತಹ ಈ ಒಂದು ಬ್ರೇಸ್ಲೆಟ್. ಸೊ ಏನು ಮಾಡುತ್ತೆ ಮೇಡಮ್ ಇದು? ಎಲ್ಲ ಕ್ಷೇತ್ರಗಳಲ್ಲೂ ನೀವಿರುವಂಥ ಕೆಲಸಕ್ಕೆ ಹೋಗ್ತಿರೋಂಥವ್ರು ಇರ್ಬೋದು, ಓದ್ತಿರೋಂಥ ಮಕ್ಳು ಇರ್ಬೋದು, ಮನೇಲಿರುವಂಥ ನೀವು ಹೋಮ್ ಮೇಕರ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ಸಾಡೆ ಸಾತಿ ಎಫೆಕ್ಟ್ಸ್ ಇರ್ಬೋದು ಅಥವಾ ಪಂಚಮ ಶನಿಯ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಬಟ್ ಇದು ಪುಷ್ಯ ನಕ್ಷತ್ರ ಏನಂದ್ರೆ ನಿಮ್ಮ ಜನ್ಮದಲ್ಲೇ, ಅಂದರೆ ನೀವು ಹುಟ್ಟಿರುವಂಥ ನಕ್ಷತ್ರವೇ ಶನೀಶ್ವರನ ನಕ್ಷತ್ರ. ಕರ್ಮಾನುಸಾರ ಶನೇಶ್ವರನ ನಕ್ಷತ್ರ ಏನಾಗುತ್ತೆ, ಹಿಂದಿನ ಒಂದು ಜನ್ಮದ ಕರ್ಮಗಳನ್ನ ನೀವು ಈ ಜನ್ಮದಲ್ಲಿ ಅನುಭವಿಸ್ತಿದ್ರ. ಹಿಂದಿನ ಜನ್ಮ ಕರ್ಮಗಳು ಇಲ್ಲ ಅಂದಿದ್ರೆ ನೀವು ಈ ಜನ್ಮನೇ ತಗೊಳ್ತಿರ್ಲಿಲ್ಲ, ಅದು ಗೊತ್ತಾ ನಿಮಗೆ? ಸೊ ಅದಂತೂ ಇಂಪಾರ್ಟೆಂಟ್ ಸೀಕ್ರೆಟ್ ಅದು. ನಾನು ಎಲ್ಲ ಕರ್ಮಗಳನ್ನ ಕಳ್ಕೊಂಡಿದ್ದೀನಿ, ನಾನು ಯಾರಿಗೂ ಏನು ಮೋಸ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ಇದ್ದಿದ್ದರೆ ನೀವು ಈ ಜನ್ಮವನ್ನೇ ತಗೊಳ್ತಿರ್ಲಿಲ್ಲ. ಯಾವುದೋ ಹಿಂದಿನ ಜನ್ಮದ ಪ್ರಾಮಿಸಸ್ ಖಂಡಿತ ಇರತ್ತೆ. ಮತ್ತೆ ಈ ಜನ್ಮದಲ್ಲಿ ಹುಟ್ಟಿದ್ದೀರಾ, ಮತ್ತೆ ಈ ಜನ್ಮದಲ್ಲಿ ಎಷ್ಟೋ ಪ್ರಾಮಿಸಸ್ ಮಾಡ್ತಿರ್ತೀರಾ. ಸೊ ಮತ್ತೆ ಮುಂದಿನ ಜನ್ಮಕ್ಕೆ ಮತ್ತೆ ಹೇಗೆ ಮೇಡಮ್ ನಾವು ಇದನ್ನ ತೊಳ್ಕೊಳ್ಳೋಂಥದ್ದು? ಆ ಪ್ರಾಮಿಸಸ್ನೆಲ್ಲ ನೀವು ಕ್ಲೆನ್ಸ್ ಮಾಡ್ಕೊಳ್ಬೇಕು. ಹೇಗೆ? ಮೆಡಿಟೇಷನ್ ಮೂಲಕ, ದಾನ ಧರ್ಮಗಳ ಮೂಲಕ, ಹೆಚ್ಚಾಗಿ ಚಾರಿಟಿ ಮಾಡುವಂಥ ಮೂಲಕ, ದೇವಸ್ಥಾನಗಳಿಗೆ ಹೋಗಿ ದೇವರ ಒಂದು ಅನುಗ್ರಹಗಳನ್ನ ಪಡ್ಕೊಳ್ಳೋ ಮೂಲಕ, ಈ ರೀತಿಯಲ್ಲಿ ಮೆಡಿಟೇಷನ್ is the best. ಯೋಗದ ಮೂಲಕ ನಿಮ್ಮ ಪಾಸ್ಟ್ ಲೈಫ್ನಲ್ಲಿ ನೀವು ಹೋಗಿ ಅದನ್ನು ಮಾಡ್ಬೋದು. ಎಸ್, ಖಂಡಿತ ನನ್ನ ಹತ್ರನೂ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು. ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಅಂತ ಹೇಳಿ ನಾವು ಸಹ ಮಾಡ್ತೀವಿ. ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ರೀತಿ ಅದು ವರ್ಕ್ ಆಗುತ್ತೆ, ಹೇಗೆ ನೀವು ತೊಗೊಳ್ಬೋದು ಅಂತೆಲ್ಲ ಹೇಳಿ. ಈ ಒಂದು ಬೇಸಿಕಲಿ ನಾನು ತಿಳಿಸ್ತಾ ಇದ್ದೆ. ಈ ಒಂದು ರಿಲೇಟೆಡ್ ಬ್ಲೂ ಕಲರ್ ನಾನು ಬ್ರೇಸ್ಲೆಟ್ನ ರೆಡಿ ಮಾಡಿಸಿದ್ದೀನಿ. ಇದ್ರ ಜೊತೆಗೆ ಸಮಸ್ಯೆ ಆಗುವಂತಹ ಆರೋಗ್ಯದ ವಿಚಾರವಾಗಿಯೂ ಸಹ ನಾನು 7 ಚಕ್ರಾಸ್ನ ನಿಮಗೆ ಮೆಡಿಟೇಷನ್ ಪ್ರತಿಯೊಂದಕ್ಕೂ ಕೂಡ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಏನಾಗುತ್ತೆ, ಈ 7 ಚಕ್ರಾಸ್ ನಮ್ಮ ದೇಹದಲ್ಲಿರುವಂತಹ 7 ಚಕ್ರಗಳಿಗೆ ಅನುಗುಣ ಆಗೋ ರೀತಿಯಲ್ಲಿ ಬಣ್ಣಗಳು ಮತ್ತು ಅದರ ವಿಶೇಷತೆಯಾಗಿರುವಂತಹ ಕ್ರಿಸ್ಟಲ್ಸ್ನ ನಾನು ಇದರಲ್ಲಿ ಸೇರಿಸಿರುವಂಥದ್ದು. ಬೆಳಗಿಂದ ನೈಟ್ವರೆಗೂ ಹಾಕ್ಕೊಳ್ಳಿ. ಯಾವುದೇ ರೀತಿ ಏನು ಹೆಚ್ಚು ವಿಧಿವಿಧಾನಗಳಿಗೆ ಫಾಲೋ ಮಾಡೋಕೆ ಹೋಗ್ಬೇಡಿ. ಇದು ಯಾವುದೇ ರೀತಿಯಾದ ರಾಶಿ ಕಲ್ಲು ಅಥವಾ ರಾಶಿ ಬ್ರೇಸ್ಲೆಟ್ಸ್ ಅಲ್ಲ, ಇದು ವಿಶೇಷವಾಗಿ ಕ್ರಿಸ್ಟಲ್ಸ್ ಅಲ್ಲಿ ಮಾಡಿರುವಂಥದ್ದು. ಸೊ ಪ್ರತಿಯೊಬ್ಬರಿಗೂ ಕೂಡ ಯಾರೇ ಇರಲಿ, ಒಂದು ಸಣ್ಣದಾಗಿ ನೀವು ಒಂದು ಗೇಮ್ ಮಾಡಿದ್ರು ಪರವಾಗಿಲ್ಲ, ಯಾರ್ಯಾರು ಪುಷ್ಯ ನಕ್ಷತ್ರದಲ್ಲಿದ್ದಾರೋ ಅವರೆಲ್ಲ ನೀವು ಕಮೆಂಟ್ ಮಾಡಿ, yes ma'am I'm watching Pushya Nakshatra ಅಂತ ಹಾಕಿದ್ರೂ ಪರವಾಗಿಲ್ಲ, ನಿಮ್ಮ ಹೆಸರು ಹಾಕಿದ್ರೂ ಪರವಾಗಿಲ್ಲ, ಗೊತ್ತಾಗುತ್ತೆ ನೀವು ಪುಷ್ಯ ನಕ್ಷತ್ರದವರು ಅಂತ ಹೇಳಿ.
ಸೊ ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ ನನಗೂ ಸಹ ಗೊತ್ತಾಗುತ್ತೆ. ಈ ರೀತಿಯಾದ ಒಂದು ಬ್ರೇಸ್ಲೆಟ್ ನಿಮಗೆ ನಿಮ್ಮ ಲೈಫಲ್ಲಿ, ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಫೇಸಸ್ಗೆ, ಪ್ರೊಟೆಕ್ಷನ್ಗೆ ಇದು ಅವಶ್ಯಕತೆ ಇರುತ್ತೆ. ಪುಷ್ಯ ನಕ್ಷತ್ರ ಅದೇ ಹೇಳ್ದಂಗೆ ನಾನು ಎಷ್ಟು ಜನ ಅದಕ್ಕೆ ಹೆದರ್ಕೋತೀರಾ, ಅಯ್ಯೋ ಶನೇಶ್ವರ ನಕ್ಷತ್ರ, ಮಹಾ ನಕ್ಷತ್ರ ಆ ರೀತಿ ಅಂತೆಲ್ಲ ಹೇಳಿ ಏನು ಹೆದರ್ಕೋಬಿಡಿ. ನನ್ನ ಕಾರ್ಯಕ್ರಮದಲ್ಲಿ ನಿಮಗೆ ಬೇಸಿಕಲಿ ಸಿಗುವಂಥದ್ದು ಪಾಸಿಟಿವ್ ಎನರ್ಜಿ ಒಂದು, ಎರಡನೇದು ಸರಳವಾಗಿರುವಂತಹ ಪರಿಹಾರ, ಏನು ಪ್ರಾಬ್ಲಮ್ಸ್ಗೆ ಯಾವ ರೀತಿಯಾದ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಬೋದು ಅನ್ನುವಂಥದ್ದು. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.